ಚಿನ್ನ, ಚಿನ್ನ, ಚಿನ್ನ. ಅಲ್ಲಿ ನಡೆದಿದ್ದು ಚಿನ್ನಕ್ಕಾಗಿ ಸಂಘರ್ಷ. ಅಲ್ಲಿ ತೆಗೆದಿದ್ದು ಟನ್ ಗಟ್ಟಲೆ ಚಿನ್ನ. ಚಿನ್ನದ ಬೇಟೆಗಿಳಿದ ಅದೆಷ್ಟೋ ಮಂದಿ ಅದೇ ಚಿನ್ನದ ಗಣಿಯಲ್ಲಿ ಜೀವಂತವಾಗಿ ಸಮಾಧಿಯಾಗಿದ್ದಾರೆ. ಅಂಥ ಚಿನ್ನದ ಗಣಿಯಲ್ಲಿ ಈಗ ಮತ್ತೆ ಚಿನ್ನದ ಬೇಟೆ ಶುರುವಾಗುತ್ತಾ? 23 ವರ್ಷಗಳ ಹಿಂದೆ ನಿಂತು ಹೋಗಿದ್ದ ಚಿನ್ನದ ಗಣಿ ಕೆಲಸ ಮತ್ತೆ ಶುರುವಾಗುತ್ತಾ? ಹೀಗೊಂದು ಪ್ರಶ್ನೆ ಇದೀಗ ಮತ್ತೆ ಕೋಲಾರದ ಸುತ್ತಮುತ್ತ ಗುಲ್ಲೆದ್ದಿದೆ. KGF ಕನ್ನಡ ಚಿತ್ರರಂಗದಲ್ಲಿ ಹೊಸ ಅಧ್ಯಾಯ ಬರೆದ ಚಿತ್ರ. ಜಗತ್ತಿನಾದ್ಯಂತ ತನ್ನದೇ ಆದ ಛಾಪು ಮೂಡಿಸಿತ್ತು. ಬಾಕ್ಸ್ ಆಫೀಸನ್ನ ಲೂಟಿ ಮಾಡಿತ್ತು. KGF ಚಿತ್ರದ ಒನ್ ಲೈನ್ ಕತೆ ಅಂದ್ರೆ ಅದು ಚಿನ್ನದ ಬೇಟೆ. KGF ಸಿನಿಮಾ ಬರೀ ಸಿನಿಮಾ ವಿಷಯಕ್ಕಾಗಿ ಮಾತ್ರ ಸಂಚಲನ ಮೂಡಿಸಿದ್ದಿಲ್ಲ. ಸಿನಿಮಾದ ಹೊರತಾಗಿಯೂ KGF ಅನ್ನೋ ಹೆಸರು ಸಾಕಷ್ಟು ಸದ್ದು ಮಾಡಿತ್ತು. ಏನಿದು KGF, ಏನಿದು KGF ಅಂತ ಜಗತ್ತಿನ ಜನರು ತಡಕಾಡೋದಕ್ಕೆ ಶುರು ಮಾಡಿದ್ರು. ಆಗಲೇ ಗೊತ್ತಾಗಿದ್ದು KGF ಅಂದ್ರೆ ಬರೀ ಕಾಲ್ಪನಿಕ ಸಿನಿಮಾ ಅಲ್ಲ, ಕೋಲಾರ್ ಗೋಲ್ಡ್ ಫೀಲ್ಡ್ ಕಾನ್ಸೆಪ್ಟ್ ಇಟ್ಟುಕೊಂಡು ಮಾಡಿದ ಸಿನಿಮಾ ಅಂತ. KGF ಅನ್ನೋ ಹೆಸರು ಬರೀ ಸಿನಿಮಾಗಷ್ಟೇ ಸೀಮಿತವಾಗಿಲ್ಲ. ಆದ್ರೆ KGF ಅನ್ನೋ ಸ್ಥಳದ ಹೆಸರನ್ನ ಸಿನಿಮಾಗೆ ಇಟ್ಟು ಯಶಸ್ಸಿನ ಉತ್ತುಂಗಕ್ಕೆ ಕೊಂಡೊಯ್ಯಲಾಗಿದೆ. ಅಷ್ಟಕ್ಕೂ ಏನಿದು KGF ಕತೆ? ಈಗ್ಯಾಕೆ KGF ಕತೆ ಮತ್ತೆ ಸದ್ದು ಮಾಡ್ತಿದೆ ಅಂತ ನೀವು ಕೇಳಬಹುದು. ಖಂಡಿತ ಇದೆ. KGF ಅನ್ನೋ ಹೆಸರು ಈಗ ಮತ್ತೊಮ್ಮೆ ಸದ್ದು ಮಾಡ್ತಿರೋದಕ್ಕೂ ಒಂದು ಕಾರಣವಿದೆ. ಆ ಕಾರಣವೇ ಕೋಲಾರ್ ಗೋಲ್ಡ್ ಫೀಲ್ಡ್ನಲ್ಲಿ ಶುರುವಾಗಿರೋ ಕಾರ್ಯಗಳು. ಎಸ್, ಒಂದು ಕಾಲದಲ್ಲಿ ನಿಂತು ಹೋಗಿದ್ದ ಕೋಲಾರದ ಚಿನ್ನದ ಗಣಿಯ ಕೆಲಸಗಳು ಮತ್ತೆ ಶುರುವಾಗಲಿವೆ. 23 ವರ್ಷಗಳ ಹಿಂದೆ ಕೋಲಾರದಲ್ಲಿ ನಿಂತು ಹೋಗಿದ್ದ ಚಿನ್ನದ ಗಣಿ ಕಾರ್ಯ ಈಗ ಮತ್ತೆ ಶುರುವಾಗುತ್ತೆ ಅಂತ ಹೇಳಲಾಗ್ತಿದೆ. ನೂರಾರು ಟನ್ನುಗಳಷ್ಟು ಚಿನ್ನವನ್ನ ಬ್ರಿಟಿಷರು ಇದೇ ನೆಲವನ್ನ ಅಗೆದು ಬಗೆದು ಬಂಗಾರವನ್ನ ಹೊತ್ತೊಯ್ದಿದ್ರು. ಅದೇ ನೆಲದಲ್ಲಿ ಈಗ ಮತ್ತೆ ಚಿನ್ನದ ಬೇಟೆ ಶುರುವಾಗ್ತಿದೆ. 2001ರಲ್ಲಿ ಬಂದ್ ಆಗಿದ್ದ ಗಣಿಯನ್ನ ಈಗ ಸರ್ಕಾರವೇ ರೀಸ್ಟಾರ್ಟ್ ಮಾಡ್ತಿದ್ದು, ಮತ್ತೆ KGFನ ಚಿನ್ನದ ಪುಟಗಳು ಓಪನ್ ಆಗೋ ಸಾಧ್ಯತೆಗಳು ಗೋಚರಿಸ್ತಾ ಇವೆ. ಆದರೆ KGFನಲ್ಲಿ ನಿಜಕ್ಕೂ 30 ಲಕ್ಷ ಟನ್ ಬಂಗಾರ ಇನ್ನೂ ಇದೆಯಾ?
30 ಲಕ್ಷ ಕೋಟಿಯಷ್ಟು ಬಂಗಾರವನ್ನ ತೆಗೆದ್ರೆ ಭಾರತದ ಭವಿಷ್ಯವೇ ಬದಲಾಗಲಿದೆ ಅಂತ ಹೇಳಲಾಗ್ತಿದೆ. ಹಂಗಾಗಿ ಈಗ ಕೋಲಾರದ ಮಣ್ಣಲ್ಲಿರೋ ಚಿನ್ನವನ್ನ ಹೊರ ತೆಗೆಯೋದಕ್ಕೆ ಟೀಮ್ ರೆಡಿ ಆಗ್ತಿದೆ. ಸರ್ಕಾರ ಕೂಡ KGF ನಲ್ಲಿ ಗೋಲ್ಡ್ ಮೈನಿಂಗ್ಗೆ ಓಕೆ ಅಂದಿದೆ. ಹಂಗಾಗಿ ಈಗ ಕೋಲಾರದ ಮಣ್ಣು ಅಕ್ಷರಶಃ ಚಿನ್ನವಾಗಿ ಬದಲಾಗಿ ಬಿಟ್ಟಿದೆ. KGF gold field ಅಂದ್ರೆ ಸಣ್ಣ ಪ್ರಮಾಣದ್ದಲ್ಲ. ಕಣ್ಣು ಹಾಯಿಸಿದಷ್ಟು ಉದ್ದಕ್ಕೂ ಚಿನ್ನದ ಗಣಿಯೇ ಕಣ್ಣಿಗೆ ಕಾಣಿಸುತ್ತೆ. KGF ನಲ್ಲಿ ಚಿನ್ನದ ಗಣಿಗಾರಿಕೆ ಶುರುವಾಗ್ತಿರೋದು ಒಂದು ರೀತಿಯಲ್ಲಿ ಖುಷಿ ವಿಚಾರ ಆದ್ರೆ, ಮತ್ತೊಂದು ಲೆಕ್ಕದಲ್ಲಿ ಇದು ಸಂಕಷ್ಟಗಳನ್ನು ತಂದೊಡ್ಡೋ ಸಾಧ್ಯತೆ ಇದೆ. ಸೈನೈಡ್ ಗುಡ್ಡ 150 ವರ್ಷಗಳಿಂದ ಸೈಲೆಂಟ್ ಆಗಿ ಕುಂತಿದೆ. ಅದನ್ನ ಮುಟ್ಟೋದಕ್ಕೆ ಹೋದ್ರೆ ಅದರಲ್ಲಿರೋ ವಿಷಕಾರಿ ಅಂಶ ಸುತ್ತಮುತ್ತಲಿನ ಜನರ ದೇಹ ಸೇರಿ ಜೀವಕ್ಕೆ ಕುತ್ತು ತರುವಂತ ಸಾಧ್ಯತೆ ಇದೆ. ಇಷ್ಟೇ ಅಲ್ಲ, ಚಿನ್ನದ ಗಣಿಗಾರಿಕೆಗೆ ಮತ್ತು ಸೈನೈಡ್ ಗುಡ್ಡದ ಕಾರ್ಯಾಚರಣೆಗೆ ಅಪಾರ ಪ್ರಮಾಣದ ನೀರು ಬೇಕಾಗುತ್ತೆ. ಅದನ್ನ ತರೋದು ಎಲ್ಲಿಂದ? ಶುದ್ಧೀಕರಣ ಮಾಡೋದು ಹೇಗೆ? ಇಂಥ ಹತ್ತಾರು ಪ್ರಶ್ನೆಗಳು ಕಾಡ್ತಾ ಇವೆ. ಇದರ ಜೊತೆಗೆ ಮುಂದೆ ಏನಾದರೂ ಸುತ್ತಮುತ್ತಲಿನ ಜನರಿಗೆ ಆರೋಗ್ಯ ಸಮಸ್ಯೆಗಳು ಎದುರಾದ್ರೆ ಯಾರು ಹೊಣೆ ಅನ್ನೋ ಆತಂಕವೂ ಕಾಡ್ತಾ ಇದೆ.